ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಶೇಂಗಾ ಯೂಸ್ ಮಾಡಿ, ಅಂದರೆ ಶೇಂಗಾ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಕಡಲೆ ಬೀಜ, ಅದನ್ನು ಯೂಸ್ ಮಾಡಿ ಸಾರನ್ನು ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದೆರಡು ಚಮಚ ಹಾಕಿದ್ನಲ್ಲ ಫ್ರೆಂಡ್ಸ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆ ಫ್ರೆಂಡ್ಸ್. ಒಂದು ಸಣ್ಣ ಚಮಚದಿಂದ ಸಾಸಿವೆ ಜೀರಿಗೆ ಹಾಕ್ಕೊಳ್ಳಿ. ಈ ಚಟ್ಪಟ ಆದಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು. ಒಂದು ಬೆಳ್ಳುಳ್ಳಿ 10ರಿಂದ ಒಂದು 12 ಎಸಳು ತೊಗೊಳ್ರಿ, ಓಕೆನಾ? ಆಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿ ಈ ಥರ ಮೀಡಿಯಮ್ ಸೈಜ್ ಹೆಚ್ಕೊಂಡು ಹಾಕ್ಕೊಳ್ಳಿ. ಮನೇಲಿ ಬೇಳೆ ಗೀಳೆ ಏನಾದರೂ ಖಾಲಿಯಾಗಿದ್ದರೆ ಅಥವಾ ಬೇಗ ಬೇಗ ಸಾರು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ನೀವು ಈಸಿಯಾಗಿ ಸಾರನ್ನು ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ. ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ತರಕಾರಿದು, ಬೇಳೆದು ಸಾರು ತಿಂದು ಅಥವಾ ಸಾಂಬಾರು ತಿಂದು ಬೇಜಾರಾಗಿರುತ್ತೆ ಫ್ರೆಂಡ್ಸ್. ಆವಾಗ ಈ ಥರ ಶೇಂಗಾ ಪುಡಿ ಅಥವಾ ಶೇಂಗಾ ಇದ್ದರೆ ಮಾಡ್ಕೊಂಡು ತಿಂದ್ಕೊಳ್ಳಿ, ರುಚಿಯಾಗಿರುತ್ತೆ, ಓಕೆನಾ? ಈಗ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಂಬಿಡಿ. ಇದೊಂದು ಸ್ವಲ್ಪ ಟೊಮೆಟೊ, ಈರುಳ್ಳಿ ಅದೊಂದು ಸ್ವಲ್ಪ ಬೇಯೋದ್ರಲ್ಲಿ ಒಂದು ಸ್ವಲ್ಪ ನಾನು ಶೇಂಗಾ ಹುರ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಒಂದು ಬಟ್ಲ ಶೇಂಗಾ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಮಿಕ್ಸಿಗೆ ಹಾಕ್ಬಿಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಪುಡಿ ರೆಡಿಯಾಗಿದೆ. ಪ್ಲೇನ್ ಶೇಂಗಾ ಹುರ್ಕೊಂಡು ಹಾಗೆ ಪುಡಿ ಮಾಡಿ ಅದಕ್ಕೆ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಬೋದು. ಈಗ ಇದು ಪುಡಿ ರೆಡಿಯಾಗಿದೆ. ಈಗ ಲಾಸ್ಟಿಗೆ ಇದನ್ನು ಹಾಕ್ಕೊಳ್ಳೋಣ, ಓಕೆನಾ? ಇದಕ್ಕೆ ಫ್ರೆಂಡ್ಸ್ ಈಗ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ. ಇಷ್ಟು ಇದರಿಂದ ಒಂದು ಅರ್ಧ ಚಮಚ ಸಾಕು. ಆಮೇಲೆ ಗರಂ ಮಸಾಲ ಅಥವಾ ಮನೇಲಿ ಯಾವುದು ಪೌಡ್ರು ಯೂಸ್ ಮಾಡ್ತೀರಾ ನೀವು, ಮಸಾಲೆ ಪೌಡ್ರು, ಅದನ್ನು ಹಾಕ್ಕೊಬೋದು. ಅರ್ಶಿನ ಪುಡಿ, ಕೊನೆಗೆ ಈ ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ಈಗ ಚೆನ್ನಾಗಿ ಕಲಿಸ್ಕೊಂಬಿಡೋಣ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡೋಣ. ಒಂದು ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ರುಚಿ ಇರುತ್ತೆ. ಒಂದು ಸ್ವಲ್ಪ ಸಿಹಿ ಸಿಹಿ ಖಾರ ಖಾರ ರುಚಿಯಾಗಿರುತ್ತೆ, ಓಕೆನಾ? ಒಂದು ಸ್ವಲ್ಪ ಇದು ಕುದೀಲಿ. ಕುದ್ಮೇಲೆ ಶೇಂಗಾ ಪುಡಿ ಹಾಕ್ಕೊಳ್ಳೋಣ ಲಾಸ್ಟಿಗೆ. ಒಂದು ಸ್ವಲ್ಪ ಕುದಿ ಹಿಡೀಲಿ, ಇದು ಒಂದು ಸ್ವಲ್ಪ ಕುದೀಲಿ. ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಡಬೇಡಿ ಫ್ರೆಂಡ್ಸ್. ಅಲ್ಲಿ ಆಲ್ ಅಂತ ಇರುತ್ತೆ, ALL all ಅಂತ ಇರುತ್ತೆ, ಆ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಒಂದು ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಓಕೆನಾ? ಆಮೇಲೆ ದಿನಾಲೂ ಪ್ರತಿದಿನ 6 ಗಂಟೆಗೆ ನಾನು ಲೈವಲ್ಲಿ ಬರ್ತೀನಿ ಫ್ರೆಂಡ್ಸ್. ನನ್ನ ಒಂದು ಅನುಭವ ಏನಿತ್ತು ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಪ್ರತಿದಿನ 6 ಗಂಟೆಗೆ ಲೈವಲ್ಲಿ ಬನ್ನಿ, ಓಕೆನಾ?
ಇದೊಂದು ಸ್ವಲ್ಪ ಕುದೀಲಿ ಫ್ರೆಂಡ್ಸ್. ಇದು ಕುದಿಯಕತ್ತೈತೆ ಫ್ರೆಂಡ್ಸ್. ಈಗ ಅದು ಶೇಂಗಾ ಪುಡಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಒಂದು ಸ್ವಲ್ಪ ಬೇಷ್ ಚೆನ್ನಾಗಿ ಕಲಿಸ್ಕೊಬೇಕು ಇದನ್ನು, ಏಕೆಂದರೆ ಅಂಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್, ಇದು ತಳ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ನೀರು ಹಾಕಿದ್ದು ನಾನು ಫಸ್ಟಿಗೆ. ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಬೇಷ್ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೋದು, ಓಕೆನಾ? ಈಗ ಒಂದು ಸ್ವಲ್ಪ ಇದು ಬಿಸಿ ಆಗ್ತಾ ಇರುತ್ತಲ್ಲ, ಒಂದು ಸ್ವಲ್ಪ ಕುದಿಬೇಕು. ಈ ಥರ ನೋಡಿ ಹೊಗೆ ಬಂತಲ್ಲ ಫ್ರೆಂಡ್ಸ್, ಅದಕ್ಕೆ ಕ್ಯಾಮ್ರಾ ಒಂದು ಸ್ವಲ್ಪ ಇದಾಗ್ತಾ ಇದೆ, ಏನು ಅನ್ಕೊಬೇಡಿ, ಓಕೆನಾ? ಇದು ಈಗ ಕುದೀತಾ ಇದೆ ಫ್ರೆಂಡ್ಸ್, ಬೇಷ್ ಚೆನ್ನಾಗಿ ಕುದೀಲಿ. ಕುದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಮಗೆ ಜನ ನೋಡಿಕೊಂಡು, ಅಥವಾ ಮನೇಲಿ ಕಡಿಮೆ ಜನ ಇದ್ದರೆ ಒಂದೆರಡು ಗ್ಲಾಸ್ ಹಾಕ್ಬೋದು. ಸ್ವಲ್ಪ ಜನ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಬೇಷ್ ಚೆನ್ನಾಗಿ ಕುದಿಸಿ ಆಮೇಲೆ ಅದನ್ನು ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಒಂದು ಸ್ವಲ್ಪ ಹಾಕಿ ಅನ್ನಕ್ಕೆ ನೀವು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಯಾವ ರೀತಿ ಇದೆ ಅಂತ ನಾನು ಮಾಡ್ತಿರೋದು ನೀವು ಮನೇಲಿ ಟ್ರೈ ಮಾಡಿ ಈ ಒಂದು ಸಾರನ್ನು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಫ್ರೆಂಡ್ಸ್ ನಾನು ಇದಕ್ಕೆ. ಆವಾಗಲೇ ಒಂದು ಗ್ಲಾಸ್ ಹಾಕಿದ್ದೆ, ಈಗ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ, ಓಕೆನಾ? ಸ್ವಲ್ಪ ಗಟ್ಟಿ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರು ಸಾರು ಥರ ನೀರು ಬೇಕು ನಮಗೆ ಅಂದರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಬೇಷ್ ಚೆನ್ನಾಗಿ ಕುದಿಸಿ, ಯಾಕಂದರೆ ಅದು ಶೇಂಗಾ ಪುಡಿ ಆಮೇಲೆ ಅದೆಲ್ಲ ಹಾಕಿರ್ತೀವಲ್ಲ. ಲಾಸ್ಟಿಗೆ ಇನ್ನೊಂದು ಐಟಮ್ಸ್ ಹಾಕ್ತೀನಿ ಫ್ರೆಂಡ್ಸ್, ಅದನ್ನು ಸಹ ತುಂಬ ರುಚಿ ಕೊಡುತ್ತೆ. ಈಗ ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಇನ್ನೊಂದು ಐಟಮ್ ಹಾಕೋದಿದೆ ಅಂತ ಹೇಳಿದ್ನಲ್ಲ, ಕೊಬ್ಬರಿ ಪುಡಿ ಫ್ರೆಂಡ್ಸ್. ನೀವು ಹಸಿದು ಕೊಬ್ಬರಿ ಹಾಕ್ತೀನಿ ಅಂದರೆ ಪರವಾಗಿಲ್ಲ, ತುರಿದು ಹಾಕ್ಕೊಳ್ಳಿ. ಇಲ್ಲಾಂದರೆ ಒಣ ಕೊಬ್ಬರಿ ಇದ್ದರೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಚೆನ್ನಾಗಿ ಬೇಷ್ ಕಲಿಸ್ಕೊಂಡು ಒಂದು ಕುದಿ ಕುದ್ಮೇಲೆ ಆಫ್ ಮಾಡ್ಕೊಂಬಿಡಿ, ಓಕೆನಾ? ಈಗ ಶೇಂಗಾ ಪುಡಿ ಸಾರು ರೆಡಿಯಾಗಿದೆ. ಈಸಿಯಾಗಿ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅನ್ನನೂ ರೆಡಿ ಇದೆ ಫ್ರೆಂಡ್ಸ್. ಈಗ ಅನ್ನ ಸಾರು ಒಟ್ಟಿಗೆ ತಿನ್ಬೋದು, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ನಾ ಯಾವಾಗಲೂ ಊಟಕ್ಕೆ ಬಡಿಸ್ಬೇಕಾದ್ರೆ ಮೊದಲು ಉಪ್ಪನ್ನು ಬಡಿಸಿ, ಆಮೇಲೆ ಉಪ್ಪಿನಕಾಯಿ ಬಡಿಸಿ, ಆಮೇಲೆ ಏನಾದರೂ ಪುಡಿಗಳು ಅಥವಾ ಕೊಸಂಬರಿ ಪಲ್ಯ ಏನಾದರೂ ಇದ್ದರೆ ಅದನ್ನು ನಾನು ತಟ್ಟೆಯಲ್ಲಿ ಬಡಿಸಿರ್ತೀನಿ. ಅದಾದಮೇಲೆ ಅನ್ನ ಅಥವಾ ಚಪಾತಿ, ಸಾರು, ಪಲ್ಯ ಅದನ್ನೆಲ್ಲ ರೆಡಿ ಮಾಡಿರ್ತೀನಿ ಫ್ರೆಂಡ್ಸ್. ಆ ಥರನೇ ನಾವು ಯಾವಾಗಲೂ ಊಟಕ್ಕೆ ಆ ಥರ ಬಡಿಸ್ಕೊಡೋದು. ನಾವು ಸಹ ಅದೇ ರೀತಿ ಊಟ ಮಾಡಬೇಕಾದ್ರೆ ಆ ಥರ ಬಡಿಸ್ಕೊಂಡು ಊಟ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮದು ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಲಂಚ್ ಥಾಲಿ ಅಂತಲೇ ನಾನು ಶಾರ್ಟ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡೋದು ವೀಡಿಯೋಸ್ಗಳನ್ನು. ಲಂಚ್ ಥಾಲಿ, ಆಮೇಲೆ lunch time, home made food, ಆ ಥರನೇ ನಾನು ಶಾರ್ಟ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡೋದು ವೀಡಿಯೋಸ್ಗಳು. ಈಗ ಸಾರು ಹಾಕ್ತೀನಿ ಫ್ರೆಂಡ್ಸ್. ಶೇಂಗಾ ಪುಡಿ ಸಾರು ಮಾಡಿದ್ನಲ್ಲ ನೋಡಿ, ನನಗಿಷ್ಟು ಕನ್ಸಿಸ್ಟೆನ್ಸಿ ಸಾಕು ಫ್ರೆಂಡ್ಸ್. ಈ ಥರ ಇಷ್ಟು ಸ್ವಲ್ಪ ನೀರಿರಬೇಕು ಸಾರು ಅಂದರೆ. ಸ್ವಲ್ಪ ಸಾಂಬಾರು ಅಂದರೆ ಗಟ್ಟಿ ಇರುತ್ತೆ, ಯಾಕಂದ್ರೆ ತರಕಾರಿ ಎಲ್ಲ ಹಾಕ್ಬಿಟ್ಟಿರ್ತೀವಲ್ಲ, ಅದೊಂದು ಚೂರು ಗಟ್ಟಿ ಇರುತ್ತೆ. ಇದು ಸ್ವಲ್ಪ ಇನ್ನೂ ಒಂಚೂರು ಗಟ್ಟಿ ಆಗುತ್ತೆ ಫ್ರೆಂಡ್ಸ್ ಇದು ತಣ್ಣಗಾದ್ಮೇಲೆ, ಯಾಕಂದರೆ ಶೇಂಗಾ ಪುಡಿ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಗಟ್ಟಿಗೆ ಆಗುತ್ತೆ. ಒಂದು ಸ್ವಲ್ಪ ಬೇಕಾದರೆ ನಾವು ನೀರು ಹಾಕಿ ಬಿಸಿ ಮಾಡ್ಕೊಬೋದು, ಓಕೆನಾ? ನನಗಿಷ್ಟು ಸಾಕು, ಹಾಗಾಗಿ ನಾನು ಇಷ್ಟೇ ನೀರು ಇಷ್ಟು ನೀರಿದ್ದರೆ ಸಾಕು ಅಂತೇಳಿ ಇಷ್ಟು ಹಾಕಿ ಕುದಿಸಿದೆ. ಅನ್ನ ಬಡಿಸ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಚಪಾತಿ ಪಲ್ಯ ತಿಂದಮೇಲೆ ಅನ್ನ ಸಾರು ಅನ್ನ ಸಾಂಬಾರು ಉಂಡ್ಮೇಲೆ ನಾವು ಮೊಸರನ್ನ ಉಣ್ತೀವಿ ಯಾವಾಗಲೂ. ಇಲ್ಲ ಮಜ್ಜಿಗೆ ಆ ಥರ ಇದ್ದರೆ ಪರವಾಗಿಲ್ಲ, ಮಜ್ಜಿಗೆ ಅನ್ನ ಮೊಸರನ್ನ ಆ ಥರ ಊಟ ಮಾಡ್ತೀವಿ. ಆ ಥರ ಲಾಸ್ಟಿಗೆ ಮಜ್ಜಿಗೆ ಅನ್ನ ಮೊಸರನ್ನ ಉಂಡ್ರೇ ಊಟ ಫುಲ್ ಆದಂಗಂತೆ. ಹಂಗಾಗಿ ದೊಡ್ಡವ್ರು ಹೇಳ್ತಾರೆ, ನಮ್ಮ ಮನೇಲಿ ಆ ಥರನೇ ಹೇಳ್ತಿದ್ರು. ಅದಕ್ಕೋಸ್ಕರ ನಾವು ಎಲ್ಲ ಪಲ್ಯನ ಸಾರನ್ನು ಪುಡಿಯನ್ನು ಎಲ್ಲ ಉಂಡ ಮೇಲೆ ಮೊಸರನ್ನ ಉಣ್ತೀವಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಮೊಸರು ಇಡ್ತಾ ಇರೋದು ನಾನು, ಓಕೆನಾ? ಈಗ ತುಪ್ಪ ಹಾಕ್ಕೊಂಡು ಸಾರು ಹಾಕ್ಕೊಂಡು ಉಂಡ್ಬಿಟ್ರೆ, ಶೇಂಗಾ ಪುಡಿ ಸಾರು ಅನ್ನ ಉಂಡ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿತ್ತು. ಯಾಕಂದರೆ ನಾನು ಸಾರೆಲ್ಲ ಆದಮೇಲೆ ಒಂದು ಸ್ವಲ್ಪ ಟೇಸ್ಟ್ಗೆ ಹಾಕ್ಕೊಂಡು ನೋಡಿದೆ, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ, ಅದು ಶೇಂಗಾ ಪುಡಿ ಸಾರು ಹಾಕ್ಕೊಂಡ್ಬಿಟ್ರೆ ಇನ್ನೂ ಉಣ್ಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನು ಆಯ್ತು ಫ್ರೆಂಡ್ಸ್, ಊಟ ಟೈಮ್ ಆಯಿತು. ಊಟ ಮಾಡೋಣ ಬನ್ನಿ ಎಲ್ಲರೂ. ನೀವು ಊಟ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಸಾರು ಮಾಡಿಕೊಂಡು ಅನ್ನದ ಜೊತೆ ತಿನ್ಕೊಳ್ಳಿ. ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.